Hi friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ ಫ್ರೆಂಡ್ಸ್. ಮೊನ್ನೆ ಒಂದು ಹಳ್ಳಿಯಲ್ಲಿ ಒಂದು ಬೋರ್ಡ್ ಬರೆಯೋಕೆ ಹೋಗಿದ್ವಿ. ಅದು ఏ ಥರ ಮಾಡಿದ್ವಿ ಅಂತೇಳಿ ನಿಮಗೆ ವಿವರಿಸ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್.
ವಿಡಿಯೋ ಮಾಡ್ಕೊಳ ನೋಡಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ.
ಫ್ರೆಂಡ್ಸ್, ಆಲ್ರೆಡಿ ಬರ್ದಿರೋ ಬೋರ್ಡ್ಗೆ ಚೆನ್ನಾಗಿ ಎಂಬ್ರಿ ಹಾಕ್ಬಿಟ್ಟು ವೈಟ್ ಪೇಂಟ್ ಮಾಡ್ಕೊಂಡು
ಕೆಡಿಸ್ಬಿಟ್ರು ದುಡ್ಡು ಅಡ್ಜಸ್ಟ್ ಮಾಡಿದ್ರು ಅಂದ್ರು ಇಲ್ಲಲ್ಲ.
ಆ ವೈಟ್ ಆರೋ ತನಕ ವೆಯ್ಟ್ ಮಾಡಿದ್ವಿ ಫ್ರೆಂಡ್ಸ್. ವೈಟ್ ಆರಿದ ತಕ್ಷಣವೇ ಆರೆಂಜ್ ಬ್ಯಾಕ್ಗ್ರೌಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲ ಹೊಡಿ.
ತುಂಬ ನೀಟಾಗಿ ಕವರ್ ಆಗ್ತಾಯಿತ್ತು. ವೈಟ್ ಮೇಲೆ ತುಂಬಾ ಅದ್ಭುತವಾಗಿ ಕಾಣುತ್ತೆ ಆರೆಂಜ್ ಪೇಂಟು. ಅದಕ್ಕೋಸ್ಕರನೇ ವೈಟ್ ಒಂದು ಕೋಟ್ ಮಾಡ್ಕೊಂಡು ಆಮೇಲೆ ಆರೆಂಜ್ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಅವ್ರು ಕೊಟ್ಟಂಥ ಮ್ಯಾಟ್ರನ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ ಮಾಡಿದ್ಯಾ?
ತುಂಬ ಅಂದವಾಗಿ ಬ್ಯೂಟಿಫುಲ್ಲಾಗಿ ಬರೆದಿದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಯಾಕಪ್ಪ ಹಿಂಗೆ ಬರ್ತದೆ?
ನಿಂಗೆ ಗೊತ್ತಾಗಲ್ಲ.
ಅದಕ್ಕೆ ಮತ್ತೆ ಕೇಳಿ, ಗೊತ್ತಾಗಲ್ಲ ಕೇಳಿ ಹಿಂಗಮ್ಮ ಅಂತ ಹೇಳು.
ರೌಂಡ್ ಲೆಟರ್ಸ್ ಅಂತ ಹೇಳ್ತಾರೆ ಫ್ರೆಂಡ್ಸ್ ಈ ಲೆಟರ್ಸ್ಗೆ ನಮ್ಮ ಕಡೆ ಎಲ್ಲ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತೇಳಿ ಒಂದು ಮೆಸೇಜ್ ಹಾಕಿ ಪ್ಲೀಸ್ ಫ್ರೆಂಡ್ಸ್. ಚೆನ್ನಾಗಿ ಬರ್ದಿದ್ದೀನ ಇಲ್ಲ ಅಂತ ನಿಮ್ಮ ಅನಿಸಿಕೆನ ಪ್ಲೀಸ್ ಮೆಸೇಜ್ ಮುಖಾಂತರ ತಿಳಿಸಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ. ನಾನು ಯಾವುದೇ ಕಾರಣಕ್ಕೂ ಬೇಜಾರಾಗಲ್ಲ, ಅದನ್ನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಈಗ ಮೇಲ್ಗಡೆ ಬರಿತಾ ಇರೋದು ಥಿಕ್ನೆಸ್ ಲೆಟರ್ಸ್ ಅಂತ, ಅಂದರೆ ಒಂದೇ ಸಮವಾಗಿರೋಂಥ ಲೆಟರ್ಸು ಫ್ರೆಂಡ್ಸ್. ಇದು ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿದ್ದು, ನಮಗೆ ಕಲಿಸ್ಕೊಟ್ಟಿದ್ದು. ಅವರಷ್ಟು ಚೆನ್ನಾಗಿ ಬರೆಯೋಕ್ಕೆ ಬರೋಲ್ಲ, ಅವರಷ್ಟು ಮುದ್ದಾಗಿ ಬರೆಯೋಕ್ಕೆ ಬರೋಲ್ಲ, ಆದರೂ ಬರೆಯೋಕ್ಕೆ ಟ್ರೈ ಮಾಡಿದ್ದೀನಿ. ಒಂದು 50% ಅವ್ರ ವರ್ಕನ್ನ ಕಲ್ತಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ, ನಿಜವಾಗಿ ಕಲ್ತಿಲ್ಲ.
ನಮ್ಮ ಹುಡುಗನೂ ನನ್ನ ನೋಡ್ಕೊಂಡೆ ನಮ್ಮ ಅಳಿಯ ಬರೆದಿದ್ದಾನೆ, ಧರ್ಮೋ ರಕ್ಷಿತಿ ರಕ್ಷಿತಾ ಅಂತೇಳಿ. ಮತ್ತು ಆಂಜನೇಯನ ಎಂಬ್ಲಮು, ಹಿಂದೂ ಪರಿಷತ್ ಎಂಬ್ಲಮ್ ಸಮೇತ ಇತ್ತು. ಆ ಎಂಬ್ಲಮ್ ಎಲ್ಲ ನೀಟಾಗಿ ತುಂಬ ಅಂದವಾಗಿ ಮಾಡಿದ್ವಿ ಫ್ರೆಂಡ್ಸ್, ನೋಡಿ. ಚಿಕ್ಕ ಲಾಂಗರ್ ಬ್ರಷಲ್ಲಿ ರೈಟಿಂಗ್ಸ್ ಮಾಡ್ತಾ ಇರೋದು ಫ್ರೆಂಡ್ಸ್, ಅನಿಮಲ್ಸ್ ಇಯರ್ಸ್ ಬ್ರಷ್ಷು. ಈಗ ಇವೆಲ್ಲಿ ಸಿಗ್ತಾನೆ ಇಲ್ಲ, ತುಂಬಾ ಕಾಸ್ಟ್ಲಿ ಆಗಿದೆ. ಎಲ್ಲಿ ಸಿಗ್ತಾನೆ ಇಲ್ಲ ಫ್ರೆಂಡ್ಸ್ ಆ ಬ್ರಷ್ಗಳೀಗ. ನಾನು ಆ ಬ್ರಷ್ ತಗೊಂಡು ತುಂಬಾ ದಿನ ಆಯಿತು, ಹಂಗೆ ಸೇಫ್ಟಾಗಿ ಇಟ್ಕೊಂಡಿದ್ದೆ. ಬೋರ್ಡು ಆಲ್ರೆಡಿ 0.75% ಮುಗಿದು ಇನ್ನೇನು ಲಾಸ್ಟ್ ಫೈನಲ್ ಆಗಿ ಔಟ್ಲೈನ್ ಬಿಡ್ತಾ ಇದ್ದೀನಿ ಬಜರಂಗ ದಳದ ಒಂದು ಸಿಂಬಲ್ಗೆ, ಅಂದರೆ ಲೋಗೋಗೆ. ಆಂಜನೇಯ ಮೇಲೆ ಗದೆ ಹಿಡ್ಕೊಂಡು ನಿಂತಹ ಒಂದು ಲೋಗೋ ಅದರಲ್ಲಿ ಇತ್ತು ಫ್ರೆಂಡ್ಸ್ ಹಳೆ ಬೋರ್ಡಲ್ಲಿ. ಅದೇ ಥರ ಲೋಗೋನೇ ಮಾಡಬೇಕು ಅಂತೇಳಿ ಹೇಳಿದ್ರ. ಅವ್ರು ಹೇಗೆ ಹೇಳ್ತಾರೋ ಅದೇ ಥರನೇ ನೀಟಾಗಿ ಲೋಗೋನ ಮಾಡಿದೆ. ತುಂಬ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ತುಂಬ ಮುದ್ದಾಗಿ ತುಂಬ ಸಖತ್ತಾಗಿ ಮಾಡಿದ್ದೀರ ಅಂತೇಳಿ ಅವ್ರು ನಮ್ಮನ್ನ ತುಂಬಾ ಅಪ್ರಿಷಿಯೇಟ್ ಮಾಡಿದರು ಫ್ರೆಂಡ್ಸ್. ರಿಯಲಿ ನಮಗೂ ತುಂಬ ಖುಷಿ ಆಯಿತು. ನಮ್ಮ ಚಳ್ಳಕೆರೆಯಿಂದ ದೂರದಲ್ಲಿರೋಂಥ ಹಳ್ಳಿ ಇದು, ಬಂಜಿಗೆರೆ ಅಂತೇಳಿ. ಮೊನ್ನೆ ಒಂದು ಬೋರ್ಡ್ ಬರೆದಾಗ ಅಲ್ಲೇ ಪಕ್ಕದಲ್ಲಿರೋ ಒಂದು ಬೋರ್ಡನ್ನು ನೀವೇ ಬರಿಬೇಕಪ್ಪ, ಚೆನ್ನಾಗಿ ಮಾಡಿದ್ದೀರ ಅಂತೇಳಿ ನಮಗೆ ಆ ಬೋರ್ಡನ್ನ ಕೊಟ್ಟರು ಫ್ರೆಂಡ್ಸ್. ತುಂಬ ಅದ್ಭುತವಾಗಿ ಮಾಡಿಕೊಟ್ವಿ, ಸ್ವಲ್ಪ ಕಮ್ಮಿ ರೇಟ್ಗೆ ಮಾಡಿಕೊಟ್ಟಿದ್ದೀವಿ. ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ವರ್ಕ್ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ಸುತ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದರೆ ಇಷ್ಟ ಇದೆ ಅಂತೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಓಪನ್ ಆಗಿ ಹೇಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye friends, good night.